ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. Missus Arnav Suryavanshi episode eighteen. ಈ ಅತಿಯಾದ ವರ್ತನೆಯೇ ನನಗೆ ಹಿಡಿಸೋಲ್ಲ. ಏನಂದ್ಕೊಂಡಿರುವೆ ನೀನು? ನನಗೇನು ನಿನ್ನ ಬಗ್ಗೆ ಗೊತ್ತಿಲ್ಲ ಅಂದ್ಕೊಂಡಾ? ಈ ರೀತಿ ಭಿಕ್ಷುಕರಿಗೆ ಸಹಾಯ ಮಾಡಿ ಒಳ್ಳೆಯವನು ಅಂತ ಹುಡುಗಿರ್ ಮುಂದೆ ಹೊಗಳಿಕೆ ಪಡಿಬೇಕು ಅಂತ ಇದೆಯೇನೋ ಅಲ್ವಾ? ನಿನ್ನ ಅಪ್ಪ ಎಷ್ಟು ದುರಹಂಕಾರಿ ಅಂತ ಗೊತ್ತಿದೆ. ಒಬ್ಬ ಮಂತ್ರಿಯಾಗಿ ಎಷ್ಟು ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ, ಅದಕ್ಕೆ ತಕ್ಕನಾಗಿ ನೀನು ಇದ್ದೀಯ. ನನಗೆ ಅಹಂಕಾರ ಅಂತೀಯಾ? ಒಂದೇ ಉಸಿರಲ್ಲಿ ಲಪಟಪ ಒದರಿದ್ಲು. ಬಾಯಿ ಮುಚ್ಚು ಅದಮ್ಯ, ಅಕ್ಷರಶಃ ಕಿರುಚಿದ್ದನಾಥ. ನಿನ್ನನ್ನು ನೀನು ಏನಂದ್ಕೊಂಡಿದ್ದೀಯಾ? ನನ್ನ ನಿನ್ನ ಮಧ್ಯೆ ಏನಿದ್ರೆ ಅದನ್ನು ಮಾತನಾಡು. ಅದರ ಹೊರತಾಗಿ ಕುಟುಂಬದ ಬಗ್ಗೆ ಎಲ್ಲ ಮಾತನಾಡೋ ಅಧಿಕಾರ ನಿಂಗೆ ಕೊಟ್ಟವ್ರು ಯಾರು? ನಿನ್ನ ಪರಿಧಿಯೊಳಗೆ ನೀನಿರು. ಎಚ್ಚರವಿರಲಿ, ಇದು ನಿನ್ನಪ್ಪ ಅಲ್ಲ ನೀನು ಹೇಳಿದ್ದಕ್ಕೆಲ್ಲ ಕುಣಿಯಲು, ನೀನು ತಪ್ಪು ಮಾಡಿದಾಗೆಲ್ಲ ಒಪ್ಪಿಕೊಳ್ಳಲು. ಯಾವುದಕ್ಕೂ ಕಡಿಮೆ ಇರದ ಶ್ರೀಮಂತಿಕೆ ಇದೆ ನಿನಗೆ. ಅದಕ್ಕೆ ಇಂತಹ ಸೊಕ್ಕಿನ ಮಾತೆಲ್ಲ ಆಡೋದು. ಇದನ್ನೆಲ್ಲ ಒಂದಿನ ತ್ಯಜಿಸಿ ನೋಡು, ಆಗ ನಿನ್ನ ನಿಜವಾದ ಅಸ್ತಿತ್ವ ಏನೆಂದು ಅರಿವಾಗುತ್ತೆ. ಒಬ್ಬರ ಬಗ್ಗೆ ಮಾತನಾಡುವಾಗ ಹತ್ತಾರು ಬಾರಿ ತಪ್ಪು ಸರಿ ಲೆಕ್ಕಾಚಾರ ಹಾಕಿ ಮಾತನಾಡಬೇಕು. ನ್ಯಾಯ ಅನ್ಯಾಯ ವಿಂಗಡಿಸಬೇಕು. ಇದು ಒಬ್ಬ ನ್ಯಾಯಪಾಲಕನಿಗೆ ಇರುವ ಗುಣಗಳು. ಛೀ, ನೀನೊಬ್ಬಳು ಅನರ್ಹ ವಕೀಲೆ ಎಂದವನಿಗೆ ಅತಿಯಾದ ಕೋಪವೇ ಬಂದಿತ್ತು. ಮತ್ತವ ಅಲ್ಲಿ ನಿಲ್ಲದೆ ಆಕೆಯನ್ನ ಕರೆಯದೆ ಒಬ್ಬಳನ್ನೇ ಬಿಟ್ಟು ಹೊರಟು ಹೋದ. ಬೈಕ್ ಅತ್ತ ಹೋದ ಕಡೆಯಲ್ಲೇ ತುಂಬಿದ ಕಣ್ಣಿಂದ ನೋಡುತ್ತಾ ಒಬ್ಬಳೇ ನಿಂತವಳ ಮುಂದೆ ಬಂದು ನಿಂತಿತ್ತು ಕಾರು. ಕಾರು ನಿಂತದ್ದೇ ತಡ ಇಳಿದು ಬಂದ ಸಾಮ್ರಾಟ್ ತೀರಾ ಆತಂಕಗೊಂಡಿದ್ರು. ಕಂದ ಎಂದವರು ಮಗಳನ್ನ ಅಪ್ಪಿಕೊಂಡಿದ್ರು. ನಿಜಕ್ಕೂ ಸಾಮ್ರಾಟ್ ಹೆದರಿದ್ರು. ಪಪ್ಪ, ನಾನು ಹುಷಾರಾಗಿದ್ದೀನಿ ಪಪ್ಪ ಎಂದ ಮಗಳ ನೊಸಲಿಗೆ ಹೂಮುತ್ತು ನೀಡಿದ್ರು. ಪಪ್ಪ, ನಾನು ಇಷ್ಟು ಹಠಮಾರಿಯಾಗಲು ನೀವೇನಾ ಪಪ್ಪ ಕಾರಣ? ಎಲ್ಲರೂ ಯಾಕೆ ನಿಮ್ಮನ್ನೇ ನನ್ನ ಕಾರಣದಿಂದ ದೂಷಿಸ್ತಾರೆ? You are the best in the world papa. ಯಾರು ಏನೇ ಹೇಳಿದರೂ ಅಷ್ಟೇ, ನಾ ಇನ್ಯಾವತ್ತೂ ನಿಮಗೆ ನಿಮ್ಮ ಬಗ್ಗೆ ನನ್ನ ಕಾರಣದಿಂದ ಸಣ್ಣ ಮಾತುಗಳೂ ಹೇಳಲು ಬಿಡುವುದಿಲ್ಲ ಎಂದವಳು ಅಪ್ಪನ ಎದೆಯೊಳಗೆ ಹುದುಗಿಕೊಂಡ್ಳು. ಪಪ್ಪ, ಹೇಗೆ ಗೊತ್ತಾಯಿತು ನಾನು ಇಲ್ಲೇ ಇದ್ದೀನಿ ಅಂತ? ಹೋಗುವಾಗ ಡ್ರೈವಿಂಗ್ ಮಾಡುತ್ತಿದ್ದ ತನ್ನಪ್ಪನನ್ನು ಕೇಳಿದ್ಲು. ನಮ್ಮ ಕಾರಿನಲ್ಲಿ ಲೊಕೇಶನ್ ಯಾವಾಗಲೂ ಆನ್ ಇರುತ್ತೆ ಕಂದ, ಅದರ ಸಹಾಯದಿಂದ ಬಂದೆ. ಆದರೆ ಅಲ್ಲಿ ಕಾರಿತ್ತು, ನೀನಿರಲಿಲ್ಲ, ಹಾಗೆ ಬರುವಾಗ ಸಿಕ್ಕಿದೆ ಎಂದವರ ಮನದಲ್ಲಿ ಮುಂದೆ ಕೇಳಬೇಕಾದ ಪ್ರಶ್ನೆ ತುಟಿಯಲ್ಲಿದ್ವು. ಕೋಪದಲ್ಲಿ ಮೂಗು ಕೊಯ್ದುಕೊಳ್ಳುವ ಜಾತಿಯವನಲ್ಲ ಆರ್ನವ್. ಬೈಕ್ ಶುರು ಮಾಡಿ ಮುಂದೆ ಹೋದ ತಕ್ಷಣವೇ ಅವಳೊಬ್ಬಳನ್ನೇ ಬಿಟ್ಟು ಹೋಗಬಾರದೆನ್ನುವ ಅರಿವಾಯಿತು. ನಿಲ್ಲಿಸುವ ವೇಳೆಗಾಗಲೇ ಕಾರು ಬಂದದ್ದು, ಸಾಮ್ರಾಟ್ ಇಳಿದದ್ದು ಬೈಕಿನ ಕನ್ನಡಿಯಲ್ಲಿ ಕಂಡವ ಹೋಗಿಬಿಟ್ ಹೋಗಿಬಿಟ್ಟ ನಿಶ್ಚಿಂತೆಯಿಂದ. ಇದಾದ ನಂತರ ಆರ್ನವ್ ಮತ್ತಷ್ಟು ತನ್ನನ್ನು ತಾನು ಕೆಲಸದಲ್ಲಿ ಹೆಚ್ಚು ತೊಡಗಿಸಿಕೊಂಡಿದ್ದ. ಯಾಕೆ ಅದ್ವಿ ಇಷ್ಟೊಂದು ಬೇಸರವಾಗಿ ಕುಳಿತಿದ್ದೀಯಾ? ಬಾ, ಒಂದು ವಾಕ್ ಹೋಗಿ ಬರೋಣ. ಸಂಜೆ ಮನೆಗೆ ಬಂದ ತಕ್ಷಣ ಗಾರ್ಡನ್ನ ತೂಗು ಮಂಚದಲ್ಲಿ ಒಬ್ಬಳೇ ಯೋಚಿಸುತ್ತಾ ಕುಳಿತವಳ ಪಕ್ಕದಲ್ಲಿ ಆಸೀನನಾಗಿ ಕೇಳಿದ್ದ ಕ್ಷಮ್.
ಕ್ಷಮ್ ಬಗ್ಗೆ ಅನುಮಾನವಿದ್ರೆ ಅವನು ಸಾಮ್ರಾಟ್ ಸ್ನೇಹಿತನ ಮಗ. ಸದ್ಯಕ್ಕೆ ಅವನ ತಂದೆ ತಾಯಿ ಜೀವಂತವಾಗಿಲ್ಲದ ಕಾರಣ ಅಜ್ಜ ಅಜ್ಜಿ ಜೊತೆಗೆ ಇದ್ದವನನ್ನ ಸಾಮ್ರಾಟ್ ಮಗನಂತೆ ನೋಡಿಕೊಂಡರೆ ನತಾಲಿಯಾ ಸಹ ಅಷ್ಟೇ ಪ್ರೀತಿಯಿಂದ ನೋಡಿಕೊಳ್ತಾಳೆ. ಹಾಗಾಗಿ ಅವನು ಮೂರು ಮನೆಯಲ್ಲೂ ತುಂಬು ಪ್ರೀತಿಯಲ್ಲಿ ಬೆಳೀತಿದ್ದಾನೆ. ಏನೋ ಕಳ್ಕೊಂಡಿದ್ದೀನಿ, ಕಳ್ಕೊತಾ ಇದ್ದೀನಿ ಅನ್ನೋ ಅನುಭವ ಆಗ್ತಿದೆ ಕ್ಷಮ್, ಆದರೆ ಗೊತ್ತಿಲ್ಲ ಏನಂತ ಜೋತು ಬಿದ್ದಿದ್ದ ಮುಖ ಹೊತ್ತು ಹೇಳಿದ್ಲು. ಮೊಣಕಾಲು ಸಹ ಕಾಣ ಕಾಣುವಷ್ಟು ತೊಟ್ಟಿದ್ದ ಪುಟ್ಟ ಸ್ಕರ್ಟ್ ತೊಟ್ಟಿದ್ದವಳು ಥೇಟ್ ಸಣ್ಣ ಹುಡುಗಿಯಂತೆ ತನ್ನ ಯಾವುದೋ ವಸ್ತು ಕಳೆದುಕೊಂಡಂತೆ ಅವನ ಬಳಿ ಹೇಳಿಕೊಂಡಂತೆ ಅನಿಸಿತ್ತು. ಅಯ್ಯೋ, ನನಗೆ ಇವಾಗ ನೆನಪಾಯ್ತು ನೀನು ಏನು ಕಳ್ಕೊಂಡೆ ಅಂತ ಹಣೆಗೆ ಕೈ ಒತ್ತಿಕೊಂಡು ಆತನೇಳಿದ. ಹಾಂ ಎಂದು ಹಣೆಯ ನೆರಿಗೆಗಳನ್ನು ಕೂಡಿಸಿ ಅವನತ್ತ ನೋಡಿದ್ಲು. ನಿಂಗೆ ದಿನ ಬರ್ತಿದ್ದ ಗ್ರೀಟಿಂಗ್ ಕಾರ್ಡ್ಸ್ ಒಂದು ತಿಂಗಳಿಂದ ಬರ್ತಿಲ್ಲ, ಇದೇ ನೀನು ಮಿಸ್ ಮಾಡ್ಕೋತಾ ಇರೋದು. ಹೇಳಬೇಕು ಅಂದರೆ ನಾವು ಸಹ ಕೊನೆಯ ಸಾಲು ಹಿಂದೆಯೇ ಬಂದಿದ್ದ ಅನು ಹೇಳಿದ್ದ. ನಿಮಗೆ ಬೇರೇನು ಕೆಲಸ ಇಲ್ಲ ಎಂದಾಕೆ ಅಲ್ಲಿಂದ ಒಳಗೋಡಿದ್ಲು ಆತಂಕದಲ್ಲಿ. ನಿಜಕ್ಕೂ ಅವಳು ತನಗಾಗಿ ಬರುತ್ತಿದ್ದ ಆ ಲೆಟರ್ ಕಾರ್ಡ್ಗಳನ್ನು ಬ ಬಹಳವೇ ಮಿಸ್ ಮಾಡಿಕೊಂಡಿದ್ಲು. ತನ್ನ ರೂಮಿನ ಕಪಾಟಿನಲ್ಲಿ ಭದ್ರವಾಗಿ ಅಡಗಿಸಿರುವ ಕಾರ್ಡ್ಗಳನ್ನೆಲ್ಲ ಆಚೆ ತೆರೆದು ಓದಿದ್ದವನ್ನೇ ಮತ್ತೆ ಮತ್ತೆ ಓದಿದ್ಲು. ಯಾಕೆ ಲೆಟರ್ ಬರ್ತಿಲ್ಲ? ಬಹುಶಃ ಬರೆಯುತ್ತಿದ್ದ ಆ ಅನಾಮಿಕನಿಗೂ ನಾನು ಇಷ್ಟವಾಗಿಲ್ಲ. ಹಾಗಿದ್ಮೇಲೆ ಯಾಕೆ ನನಗೆ ಮೊದಲೆಲ್ಲ ರಾಶಿ ರಾಶಿ ಕಾರ್ಡ್ ಕಳಿಸ್ಬೇಕಿತ್ತು ಎಂದವಳು ಆ ಕಾರ್ಡ್ಗಳನ್ನು ಹಿಡಿದೇ ತಲೆ ಗಟ್ಟಿಯಾಗಿ ಒತ್ತಿ ಹಿಡಿದುಕೊಂಡು ಕುಳಿತವಳು ಜೋರಾಗಿ ಕೂಗಲಾಗದೆ ತನ್ನ ಸಂಕಟಕ್ಕೆ ತಾನೇ ಮರುಗಿದ್ಲು. ಯಾಕೆ ನನಗೆ ಇಷ್ಟು ಕಷ್ಟ, ಇಷ್ಟು ನೋವು? ತಲೆ ಹಿಡಿದೆ ಮೇಲೆತ್ತಿ ಸೂರು ದಿಟ್ಟಿಸುತ್ತಿದ್ದವಳಿಗೆ ಯಾರೋ ಚಟೀರ್ ಎಂದು ಬಾರಿಸಿದಂತಾಯಿತು. ಕಷ್ಟ, ನೋವು ಅದರ ಅರ್ಥವಾದರೂ ಏನು ಅಂತ ಗೊತ್ತಿಲ್ಲದ ನಿನಗೆ ಯಾವ ನೋವು ಕಷ್ಟವಿದೆ? ನಿನ್ನ ದುರಹಂಕಾರಕ್ಕೆ ನೋವು ಪಡ್ತಿದ್ದೀಯ, ನಿನ್ನ ಅಹಂಗೆ ನೀನು ನೋವು ಪಡ್ತಿದ್ದೀಯ ಹೊರತು ಬೇರೆ ಕಾರಣವಲ್ಲ. ತುಂಬು ಪ್ರೀತಿ ನೀಡುವ ಕುಟುಂಬ, ಏನು ಬೇಕಾದರೂ ತಂದುಕೊಡೋ ಅಪ್ಪ, ಇಷ್ಟೆಲ್ಲ ಇದ್ರೂ ಯಾಕೆ ನೋವು ಅಂತ ಸಿಗದ ಪ್ರೀತಿಗೆ ಹಂಬಲಿಸ್ತಾ ಇದ್ದೀಯಾ? ಆರ್ನವ್ ಹೇಳಿರೋದ್ರಲ್ಲಿ ತಪ್ಪೇನಿದೆ? ಅವಳ ಆತ್ಮವೇ ಅವಳಿಗೆ ಛೀಮಾರಿ ಹಾಕಿತ್ತು. ನೀನೊಬ್ಬಳು ಅನರ್ಹ ವಕೀಲೆ ಎಂದ ಮಾತೆ ಅವಳ ಕಿವಿಯಲ್ಲಿ ಪದೇ ಪದೇ ಗುಯ್ಗುಟ್ಟಿತ್ತು. ನೋವಾದಂತಾಗಿದ್ದ ಗಂಟಲಿಗೆ ತನ್ನ ಕೈನಿಂದಲೇ ಗಟ್ಟಿಯಾಗಿ ಒತ್ತಿ ಹಿಡಿದ್ಲು. ಏನು ಮಾಡಿದರೂ ಆಕೆಯ ದುಃಖ ಶಮನವಾಗುತ್ತಿಲ್ಲ. ಅದ್ವಿ ಏನೋ ಇಷ್ಟು ಸೀರಿಯಸ್ ಆಗಿ ಬರ್ತಿದ್ದಾಳೆ, ನ್ಯಾಯಾಲಯದ ಹೊರಗೆ ನಿಂತಿದ್ದ ಆರಿತ್ರ ಆರ್ನವ್ ಬಳಿ ಹೇಳುತ್ತಿದ್ಲು. ತಗೋ ಈ ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡು, ಸರ್ ಕೇಳಿದ್ರೆ ಎಂದವ ಅವಳ ಮಾತು ತನಗೆ ಕೇಳಿಸಿಯೇ ಇಲ್ಲವೇನೋ ಎಂಬಂತೆ ಬೇರೊಂದು ಕೆಲಸದ ಕಡೆ ಗಮನ ನೀಡಿದ್ದ. ಲೋ, ಅಲ್ಲಿ ನೋಡು, ಅವನು ಬೇಕೆಂದೇ ಅದ್ವಿಗೆ ಡಿಕ್ಕಿ ಹೊಡಿತಾ ಆರಿತ್ರ ಹೇಳಿದರೂ ತನಗೆ ಕೇಳಿಸಿಲ್ಲವೆಂಬಂತೆ ಸುಮ್ಮನೆ ತಲೆ ತಗ್ಗಿಸಿಕೊಂಡು ತನ್ನ ಕೆಲಸ ಮುಂದುವರೆಸ್ದ. ಯಾಕಿಷ್ಟು ಬದಲಾಗಿದ್ದೀಯಾ ಆರ್ನ? ಅದ್ವಿ ಬರ್ತಿದ್ದಾಳೆ ಅಂದರೆ ಮೊದಲೆಲ್ಲ ಅವಳೆಡೆಯೇ ಗಮನ ಇರ್ತಿತ್ತು, ಆದರೆ ಇವಾಗ? ಗೆಳೆಯನ ಗಲ್ಲವಿಡಿದು ಮೇಲೆತ್ತಿ ಕೇಳಿದ್ಲು ಆರಿತ್ರ.
ದಿನ ದಿನವೂ ನಮ್ಮ ವಯಸ್ಸು ಹೆಚ್ಚುತ್ತದೆ ಹೊರತು ಕಡಿಮೆ ಆಗೋಲ್ಲ ಹರಿತ್ರ. ವಯಸ್ಸಿಗೆ ತಕ್ಕಂತೆ ನಮ್ಮ ಬುದ್ಧಿಯನ್ನು ಬೆಳೆಸ್ಕೋಬೇಕು. ಇನ್ನೂ ಮಕ್ಕಳಂತೆ ಆಡಿದ್ರೆ ಅದು ನಗೆಪಾಟಲಿಗೀಡಾಗುತ್ತದಷ್ಟೇ. ನಮ್ಮ ವಿಚಾರಧಾರೆ ದಿನದಿಂದ ದಿನಕ್ಕೆ ಹೆಚ್ಚು ಪಕ್ವವಾಗುತ್ತಿರಬೇಕು. ಆಗಲೇ ನಾವು ಹೊಸದಾಗಿ ಏನಾದರೂ ಕಲಿಯೋಕೆ ಸಾಧ್ಯ. ನಮಗೆ ಆ ವಯಸ್ಸೇ ಇಷ್ಟ ಅಂತ ಅದೇ ಥರ ಯೋಚನೆ ಮಾಡ್ತಾ ಅಲ್ಲೇ ಇದ್ದರೆ ಅಲ್ಲೇ ಇರ್ತೀವಿ. ನಾನು ಅಷ್ಟೇ ಎಂದವನೇ ಅಲ್ಲಿಂದ ತನ್ನ ಪೇಪರುಗಳನ್ನು ಕೂಡಿಟ್ಟುಕೊಂಡು ಸರಿದು ಹೋಗಿದ್ದ. ಮುಖವೆಲ್ಲ ಹುಳಿಮಾವು ತಿಂದಂತೆ ಮಾಡಿಕೊಂಡ್ಳು ಹರಿತ್ರ. ನೇರವಾಗಿ ಹೋಗುತ್ತಿದ್ದವನಿಗೆ ಎದುರಾದಳು ಅದಮ್ಯ. ಅವಳಿಗೆ ದಾರಿ ಬಿಡುವಂತೆ ಆತನೇ ಪಕ್ಕಕ್ಕೆ ಸರಿದು ಹೋಗುತ್ತಿದ್ದ. ಚಿಟಿಕೆ ಹೊಡೆದವಳು ಆರ್ನವ್ ಬದಲಾಗಿ ಅವಳತ್ತ ನೋಡಿದ್ದು ಅಮೈರ್. ಇನ್ಮುಂದೆ ಸದಾ ನನ್ನ ಮುಂದೆ ನೀನು ಸೋತು ಪಕ್ಕಕ್ಕೆ ಸರಿಬೇಕು ಮಿಸ್ಟರ್ ಎಂದು ಹಿಂದೆ ತಿರುಗಿದಳು. ಅಲ್ಲಿ ಅಮೈರ್ ನಗುತ್ತಲೇ ನಿಂತಿದ್ದ. ಮುಂದುವರೆಯುವುದು. ಕತೆ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಎರಡು ಲೈನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.